ನಾವೇನೇ ಇರ್ಬೋದು, ನಮಗೆ ಸ್ವತಂತ್ರವನ್ನು ತಂದುಕೊಟ್ಟಂಥ ದಿಗ್ಗಜರನ್ನ ನೆನೆಯುವ ದಿನ ಇವತ್ತು. ಆ ಧ್ವಜಾರೋಹಣ ನಮಗೆ ನೋಡಿ ಒಂದು ಖುಷಿ ಕೊಡ್ತಾ, ಮೈಯಲ್ಲಿ ಒಂದು ವೈಬ್ರೇಷನ್ ಆಗುತ್ತೆ. ನಮ್ಮ ಸಿಬ್ಬಂದಿಗಳಾಗಿರ್ಬೋದು, ಗ್ರಾಹಕರಾಗಿರ್ಬೋದು, ತಮ್ಮಂಥ ಫ್ರೆಂಡ್ಸ್ ಆಗಿರ್ಬೋದು, ಎಲ್ಲರೂ ಸಪೋರ್ಟಿಂದ ಇವತ್ತು DS Max ಬೆಳೆದು ನಿಂತಿದೆ. ಅದನ್ನು ಮುಂದುವರ್ಸ್ಕೊಂಡು ಹೋಗ್ತೀವಿ. ನಾಡಿನ ಸಮಸ್ತ ಜನತೆಗೂ ಹ್ಯಾಪಿ ಇಂಡಿಪೆಂಡೆನ್ಸ್ ಡೇ. ನಮಗೆಲ್ಲ ಗೊತ್ತಿದೆ, ಆಗಸ್ಟ್ 15, 1947 ನಮಗೆ ಇಂಡಿಪೆಂಡೆಂಟಾಗಿ ಸ್ವಾತಂತ್ರ್ಯೋತ್ಸವ ಸಿಕ್ಕಿದೆ. ಇವತ್ತು ನಾವೇನೇ ಇರ್ಬೋದು, ನಮಗೆ ಸ್ವತಂತ್ರವನ್ನು ತಂದುಕೊಟ್ಟಂಥ ದಿಗ್ಗಜರನ್ನ ನೆನೆಯುವ ದಿನ ಇವತ್ತು. ಇವತ್ತು ನಾವು ಇಷ್ಟೆಲ್ಲ ಇಂಡಿಪೆಂಡೆಂಟಾಗಿ ನಾವು ಜೀವನ ಮಾಡ್ತಾಯಿದ್ದೀವಿ, ಅಲೋನಾಗಿ ನಾವು ಒಬ್ಬರೊಬ್ಬರು ಸ್ವತಂತ್ರವಾಗಿ ನಿಂತಿದ್ದೀವಪ್ಪ ಅಂದರೆ ಅದಕ್ಕೆಲ್ಲ ಅವತ್ತಿರ್ತಕ್ಕಂಥ ಜವಾಹರ್ಲಾಲ್ ನೆಹರು ಆಗಿರ್ಬೋದು, ಮಹಾತ್ಮ ಗಾಂಧಿ ಆಗಿರ್ಬೋದು, ಸುಭಾಷ್ ಚಂದ್ರ ಬೋಸ್ ಆಗಿರ್ಬೋದು, ನಿಜಕ್ಕೂ ಒಂದು ಹೆಮ್ಮೆ ದಿನ ಅಂತ ಹೇಳೋದು. ಇವತ್ತು ನಾಡಿನ ಎಲ್ಲ ಭಾರತ ದೇಶದಂತ ಇವತ್ತೇನು ಬೆಳಗ್ಗಿನಿಂದ ನಾವೆಲ್ಲ ಧ್ವಜಾರೋಹಣ ಮಾಡಿದ್ದೀವಿ. ಆ ಧ್ವಜಾರೋಹಣ ನಮಗೆ ನೋಡಿ ಒಂದು ಖುಷಿ ಕೊಡ್ತಾ, ಮೈಯಲ್ಲಿ ಒಂದು ವೈಬ್ರೇಷನ್ ಆಗುತ್ತೆ. ಹಾಗಾಗಿ ಇವತ್ತು ನಮ್ಮ ಸಿಬ್ಬಂದಿಗಳ ಜೊತೆಗೆ ಈಗ ತಾನೇ ಧ್ವಜಾರೋಹಣ ಮಾಡಿ ಬಂದಿದ್ದೀನಿ. ಹಾಗಾಗಿ ಇನ್ನೊಂದು ಬಾರಿ ನಾಡಿನ ಸಮಸ್ತ ಜನತೆಗೂ ಇಂಡಿಪೆಂಡೆಂಟ್ ಡೇ. ಇವತ್ತು ನಿಜಕ್ಕೂ ಅವರೆಲ್ಲ ಗೊತ್ತಿದೆ, ಸಂಗೊಳ್ಳಿ ರಾಯಣ್ಣ ಅವರು ಎಷ್ಟೊಂದು ಹೋರಾಟ ಮಾಡಿದ್ರು, ಎಷ್ಟೊಂದು ಇದು ಮಾಡಿದ್ರಪ್ಪ ಅಂದರೆ ಅವರೆಲ್ಲ ನೆನೆಯುವ ದಿನ ಇವತ್ತು. ಹಾಗಾಗಿ ಎಲ್ಲರಿಗೂ ಒಳ್ಳೆಯದಾಗಲಿ. ನಮ್ಮ ಚಾಮುಂಡೇಶ್ವರಿ ನಮಗೆಲ್ಲ ಇವತ್ತೇನು ಎಲ್ಲರೂ ನಾವು ನಮ್ಮ ಕಾಲ ಮೇಲೆ ನಿಂತಿದ್ವಿ, ಇಂಡಿಪೆಂಡೆಂಟ್ ಅಂತ ಒಂಥರ ಅಲೋನ್. ಹಾಗಾಗಿ ನಮಗೆ ಸ್ವತಂತ್ರವನ್ನು ತಂದುಕೊಟ್ಟಂಥ ಎಲ್ಲ ವ್ಯಕ್ತಿಗಳ ನೆನೆಯುವ ದಿನ. ಹಾಗಾಗಿ ಇನ್ನೊಂದು ಬಾರಿ ನಾಡಿನ ಸಮಸ್ತ ಜನತೆಗೂ ಹ್ಯಾಪಿ ಸ್ವಾತಂತ್ರ್ಯೋತ್ಸವ. Thank you.
So independence ಡೇಗೆ ನಿಮ್ಮ DS ಮ್ಯಾಕ್ಸಿಂದ ಪಬ್ಲಿಕ್ಗೆ, ಲೈಕ್ ಕ್ಲೈಂಟ್ಗೆ ಏನಾದ್ರು ಆಫರ್ ಇದೆ ಸರ್?
ಪ್ರತಿ ಬಾರಿನೂ ಒಂಥರ ನಮಗೆ ಇಂಡಿಪೆಂಡೆಂಟ್ ಡೇ ಇದ್ದಂಗೆ. ಯಾಕೆಂದರೆ ನಮ್ಮ ಗ್ರಾಹಕರಿಗೆ ಪ್ರತಿ ಈ ತಿಂಗಳು ಒಂದು ಪ್ರಾಜೆಕ್ಟ್ ಲಾಂಚಿಂಗ್ ಇದೆ ಚಂದಾಪುರದಲ್ಲಿ.
ಓಕೆ.
ಪ್ರೀ ಲಾಂಚ್ ಅಂತ ಬಂದಾಗ ನಾವು ಕೊಡ್ತಕ್ಕಂಥ ಪ್ರೈಸು ಮೋಸ್ಟ್ಲಿ ಬೆಂಗಳೂರಲ್ಲಿ ಯಾರು ಕೊಡೋಕ್ಕೆ ಚಾನ್ಸ್ ಇಲ್ಲ. ಅದ್ರ ಜೊತೆಗೆ ನಾನು ಪ್ರತಿ ಬಾರಿ ಹೇಳ್ತಿದ್ದೀನಿ, ಯಾರು ರೆಂಟಲ್ ಮನೇಲಿ ಇರ್ತಾರೆ ಅವರು ಒಂದು ಸ್ವಂತ ಮನೆ ಮಾಡೋದೇ ನಮ್ಮ ಕಾನ್ಸೆಪ್ಟು. ಯಾರು ಅವ್ರು ರೆಂಟ್ ಕಟ್ತಾ ಇರ್ತಾರೆ ಅದನ್ನು EMI ಕಟ್ಕೊಂಡು. ಹಾಗಾಗಿ ಈ ಬಾರಿ ಕಸ್ಟಮರ್ ಸ್ಪಾಟ್ಗೆ ಹೋದಾಗ ಒಂದೊಂದು ಪ್ರಾಜೆಕ್ಟು ಇವಾಗ ಆನ್ ಗೋಯಿಂಗ್ ಒಂದು 20 ಪ್ರಾಜೆಕ್ಟ್ ಇದೆ. ಇಲ್ಲಿವರೆಗೂ ಒಂದು 45,000 ಮನೆ ಡೆಲಿವರಿ ಆಗಿದೆ. ಆ 20 ಪ್ರಾಜೆಕ್ಟು ಒಂದೊಂದು ಬೇರೆ ಬೇರೆ ಆಫರ್ ಇದ್ದೇ ಇರುತ್ತೆ. ಹಾಗಾಗಿ ಎಲ್ಲ ಗ್ರಾಹಕರು ಇವತ್ತೇನಾದರೂ 45,000 ಮನೆ 17 ವರ್ಷದಲ್ಲಿ ಡೆಲಿವರಿ ಮಾಡಿದೀವಪ್ಪ ಅಂದರೆ ಅದು DS Max ಮಾಡಿದನಕ್ಕಿಂತ ನಮ್ಮ ಸಿಬ್ಬಂದಿಗಳಾಗಿರ್ಬೋದು, ಗ್ರಾಹಕರಾಗಿರ್ಬೋದು, ತಮ್ಮಂಥ ಫ್ರೆಂಡ್ಸ್ ಆಗಿರ್ಬೋದು, ಎಲ್ಲರೂ ಸಪೋರ್ಟಿಂದ ಇವತ್ತು DS Max ಬೆಳೆದು ನಿಂತಿದೆ. ಅದನ್ನು ಮುಂದುವರ್ಸ್ಕೊಂಡು ಹೋಗ್ತೀವಿ.
ಈ ವರ್ಷ ಎಷ್ಟು ಕ್ಲೈಂಟ್ಸ್ಗೆ ನೀವು ಮನೆಗಳನ್ನ ಕೊಡಬೇಕು ಅಂದ್ಕೊಂಡು ಡಿಸೈಡ್ ಮಾಡಿದ್ದೀರಾ ಸರ್ ಟಾರ್ಗೆಟ್?
ಈ ಆಲ್ರೆಡಿ ಈಗ ಒಂದು ಆನ್ಗೋಯಿಂಗ್ 20 ಪ್ರಾಜೆಕ್ಟ್ ಇದೆ.
ಓಕೆ.
ಈ ಡಿಸೆಂಬರ್ ಒಳಗಡೆ ಆಲ್ಮೋಸ್ಟ್ ಆಲ್ ಡೆಲಿವರಿ ಆಗ್ತಾ ಇರುತ್ತೆ, ಹೊಸ ಪ್ರಾಜೆಕ್ಟ್ ಲಾಂಚ್ ಆಗ್ತಾ ಇರುತ್ತೆ. ಪ್ರತಿ ವರ್ಷವೂ ಒಂದು 15ರಿಂದ 18 ಪ್ರಾಜೆಕ್ಟ್ ಆನ್ಗೋಯಿಂಗ್ ಇದ್ದೇ ಇರುತ್ತೆ.